ಅಭದ್ರತೆಯಲ್ಲಿ ಗ್ರಾಮ ಪಂಚಾಯತ್ ನಿವೃತ್ತ ನೌಕರರು ಪಿಂಚಣಿ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯ. ಗಂಗಾವತಿ: ಕಳೆದ ಇಪ್ಪತ್ತೈದು ಹಾಗೂ ಮೂವತ್ತು ವರ್ಷಗಳಿಂದ ಗ್ರಾಮ ಪಂಚಾಯಿತಿಗಳಲ್ಲಿ ಬಿಲ್ ಕಲೆಕ್ಟರ್ ಹಾಗೂ ಬಡ್ತಿ ಪಡೆದ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ ನಿವೃತ್ತ ನೌಕರರಿಗೆ ರಾಜ್ಯ ಸರ್ಕಾರ ಪಿಂಚಣಿ ಸೌಲಭ್ಯವನ್ನ ಕಲ್ಪಿಸಬೇಕೆಂದು ನಿವೃತ್ತ ನೌಕರರಾದ ಬಿ ವಿರೂಪಣ್ಣ, ಡಾಕ್ಟರ್ ನಾಪೂರ್ ಮಲ್ಲಪ್ಪ ಕುಂಬಾರ್, ಸಿರುಗುಪ್ಪ ಎಂ ವಿರೂಪಣ್ಣ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ಅವರು ಸೋಮವಾರದಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಗ್ರಾಮ ಪಂಚಾಯಿತಿಗೆ ನೌಕರರಾಗಿ ಸೇವೆ ಸಲ್ಲಿಸಿದ ರಾಜ್ಯದ ಎರಡು ಸಾವಿರಕ್ಕೂ ಅಧಿಕ ನೌಕರರು ಈಗ ಪಿಂಚಣಿ ಸೌಲಭ್ಯದಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದು, ಕೆಸಿಎಸ್ ನಿಯಮ ಇನ್ನೂರ ಮೂವತ್ತೈದರ ಪ್ರಕಾರ ಪಿಂಚಣಿ ಸೌಲಭ್ಯ ಕಲ್ಪಿಸಿದಲ್ಲಿ ಕಳೆದ ಮೂವತ್ತೊಂದು ನಲವತ್ತು ವರ್ಷ ದುಡಿದವರಿಗೆ ಕೂಲಿ ಕೊಟ್ಟಂತೆ ಆಗುತ್ತದೆ ಮತ್ತು ನಿವೃತ್ತರ ಮುಂದಿನ ಜೀವನಕ್ಕೆ ಭದ್ರ ಬುನಾದಿ ಹಾಕಿದಂತಾಗುತ್ತದೆ ಎಂದು ತಿಳಿಸಿದ ಅವರುಗಳು, ಪ್ರಸ್ತುತ ಈಗ ನೀಡುತ್ತಿರುವ ನಿವೃತ್ತಿ ವೇತನ ವಾರ್ಷಿಕ ಲೆಕ್ಕಾಚಾರದಲ್ಲಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಒಳಗೆ ಬರುತ್ತದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಹೋರಾಟಗಳನ್ನು ನಡೆಸಿ ಕೆಇಟಿ ಮೊರೆ ಹೋದರೂ ಅಲ್ಲಿ ನ್ಯಾಯಸಮ್ಮತವಾದ ನಿವೃತ್ತಿ ವೇತನ ನೀಡಬೇಕೆಂದು ಆದೇಶ ಮಾಡಿದರೂ ಸಹ ಸರ್ಕಾರ ಕಣ್ಣಿದ್ದರೂ ಕುರುಡರಂತೆ ವರ್ತಿಸುತ್ತದೆ. ಎರಡು ಸಾವಿರದ ಹದಿನಾರರ ಬಳಿಕ ಪಿಂಚಣಿ ಸೌಲಭ್ಯ ಕೊಡಲು ಬರುವುದಿಲ್ಲ ಎಂಬ ಸರ್ಕಾರದ ನಿಯಮ ಕಾನೂನು ಬಾಹಿರವಾಗಿದೆ, ಜೊತೆಗೆ ಅವೈಜ್ಞಾನಿಕತೆಯಿಂದ ಕೂಡಿದೆ ಎಂದು ಸಮಗ್ರ ಮಾಹಿತಿ ನೀಡಿದರು.
ನಿವೃತ್ತ ಗ್ರಾಮ ಪಂಚಾಯತಿ ನೌಕರದಾರ ನಾವು. ಸುಮಾರು ಮಂಡಲ ಪಂಚಾಯತಿ ನಂತರ ಆಮೇಲೆ ಗ್ರಾಮ ಪಂಚಾಯತಿ ಅಲ್ಲಿದ್ದು ಕೂಡ ಸೇವೆ ಸಲ್ಲಿಸ್ಕೊಂತ ಬಂದೀವಿ. ಸೇವೆ ಸಲ್ಲಿಸಿದಂತ ಬಂದಾಗ ನಮ್ಮ ನೌಕರಿ ಖಾಲಿ ಮಾಡ್ದಂತ ತಿಳ್ಕೊಂಡು ನಾವು ಸರ್ಕಾರದ ಜೊತೆ ಹೋರಾಟ ಮಾಡ್ತಾನೇ ಇದ್ವಿ. ಆದರೂ ಕೊನೆಗೆ ಹದಿನಾಲ್ಕು ಎರಡು ತೊಂಬತ್ತೆಂಟು ಆದೇಶದ ಪ್ರಕಾರ ಹತ್ತತ್ತು ವರ್ಷ ಯಾವ ಪಂಚಾಯತಿ ಕೆಲಸ ಮಾಡಿರ್ತಾರೆ ಅವ್ರು ಸೀನಿಯಾರಿಟಿ ಲಿಸ್ಟ್ ತಯಾರು ಮಾಡಿ ಇವ್ರಿಗೆ ಪ್ರಮೋಷನ್ ಕೊಡ್ರಿ ಅಂತೇಳಿ ಸರ್ಕಾರ ಆದೇಶ ಮಾಡಿತ್ತು. ಆ ಆದೇಶದ ಪ್ರಕಾರ ನಾವು ಯಾರ್ಯಾರು ಪಂಚಾಯತಿಲಿ ಹತ್ತತ್ತು ವರ್ಷ ಕೆಲಸ ಮಾಡಿದ್ವಲ್ಲ, ಬಿಲ್ ಕಲೆಕ್ಟರ್ ಬಂತು, ದ್ವಿತೀಯ ದರ್ಜೆ ಸಹಾಯಕರು ಬಂತು, ಇಷ್ಟು ಮಂದಿನ ಲೀಸ್ಟ್ ತೊಗೊಂಡು ಒಂದು ಸೀನಿಯಾರಿಟಿ ಲಿಸ್ಟ್ ತಯಾರು ಮಾಡಿದ್ರು. ಸೀನಿಯಾರಿಟಿ ಲಿಸ್ಟ್ ತಯಾರು ಮಾಡಿ ಸರ್ಕಾರದ ಆದೇಶದ ಪ್ರಕಾರ ಮೀಸಲಾತಿ ಪ್ರಕಾರ ಒಬ್ಬೊಬ್ರಿಗೆ ಒಬ್ಬೊಬ್ಬರಿಗೆ ಪೋಸ್ಟಿಂಗ್ ಕೊಟ್ಕೊಂತ ಬಂದರು. ಈ ಮೀಸಲಾತಿ ಕೆ ವರ್ಗದಲ್ಲಿ ಬರ್ತಕ್ಕಂಥವರಿಗೆ ಹತ್ತು ವರ್ಷ ಆದ ತಕ್ಷಣ ನೌಕರಿ ಸಿಕ್ಬಿಟ್ಟು, ಈ ಜನರಲ್ ಕ್ಯಾಟಗರಿ ಐತಲ್ಲ, ಆ ಬಡ್ತಿ ಸಿಗ್ಬೇಕಾದ್ರೆ ಇಪ್ಪತ್ತೈದು ವರ್ಷದ ಕಾಯ್ಬೇಕಾಯ್ತು ನಾವು. ಇಪ್ಪತ್ತೈದು ವರ್ಷಕ್ಕಾದಾಗ ಮಾತ್ರ ಬರ್ತದೆ. ಉದಾಹರಣೆಗೆ ನಮ್ಮದೇ ಒಂದು ಉದಾಹರಣೆ, ನಾವೊಬ್ಬ ವಿಕಲಚೇತನಾಗಿ ಎಂಬತ್ತೇಳರ ಅಪಾಯಿಂಟ್ಮೆಂಟ್ ಆದ ಮಂಡಲ ಪಂಚಾಯತಿಯಲ್ಲಿ ಎರಡು ಸಾವಿರದ ಹನ್ನೊಂದರ ಪೋಸ್ಟಿಂಗ್ ಕೊಟ್ಟರು. ಅದು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿದ ಮೇಲೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಆಮೇಲೆ ನನ್ನ ಒಬ್ಬತ್ತು ಪರ್ಸೆಂಟ್ ಅಲ್ಲ, ಇವರು ಕೂಡ ಅಷ್ಟೇ, ಎಲ್ಲರೂ ಕೂಡ ಒಂದು ಉದಾಹರಣೆ ಕೊಟ್ಟು ಎಲ್ಲರೂ ಕೂಡ ಹಂಗಾಗಿದೆ. ಈ ಸರ್ಕಾರ ಏನು ಮಾಡಿದೆ, ಒಂದು ನಾಲ್ಕು ಎರಡು ಸಾವಿರದ ಆರು ನಂತರ ಸೇರ್ಪಡೆ ಆದ ನಂತರ ಪೆನ್ಷನ್ ಇಲ್ಲ ಅಂತ ಇಲ್ಲ ಅಂತ ಡಿಸೈಡ್ ಮಾಡಿಬಿಡುತ್ತೆ, ಎನ್ ಪಿ ಎಸ್ನಾಗ ಬರ್ತಾರೆ ಅಂತ ಹೇಳುತ್ತೆ.
ಎನ್ ಪಿ ಎಸ್ ಒಳಗಡೆ ಬರ್ತಾರೆ ನೀವು.
ಬಟ್ ನಾವೇನು ಹೇಳಕತ್ತೀವಿ, ನಮ್ಮಲ್ಲಿ ಹಿಂದೆ ಎರಡು ಸಾವಿರದ ಎಂಟರ ಒಂದು ಆದೇಶ ಆಯಿತು. ಹಿಂದಿನ ವಿಲೇಜ್ ಪಂಚಾಯತಿಯಲ್ಲಿ ಅಥವಾ ಗ್ರಾಮ ಪಂಚಾಯತ್ ಸೇವೆ ಸಲ್ಲಿಸ್ತಕ್ಕಂಥ ನೌಕರದಾರರು ಸರ್ವೀಸನ್ನು ಪೆನ್ಷನ್ ಸಲಹೆಗೆ ನೀವು ಸರ್ವಿಸ್ ಕೌಂಟ್ ಮಾಡ್ಕೊಂಡು ಅವ್ರಿಗೆ ಪೆನ್ಷನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಆದೇಶ ಪ್ರಕಾರ ಬಹುತೇಕ ಮಂದಿ ನಮ್ಮ ಜೊತೆಗಿದ್ದಂಥ ಎಲ್ಲರಿಗೂ ಪೆನ್ಷನ್ ಆಗ್ಬಿಡ್ತು. ಈ ನಮ್ಮದು ಜ್ಯೇಷ್ಠತಾ ಲಿಸ್ಟ್ ಇಷ್ಟಿದ್ರು ಕೂಡ ಈ ಜನರಲ್ ಕ್ಯಾಟಗರಿ ಬಂದು ಸ್ವಲ್ಪ ಅಪಾಯಿಂಟ್ಮೆಂಟ್ ಲೇಟ್ ಆಗ್ತದೆ.
ಎರಡು ಸಾವಿರದ ಆರು ನಂತರ ಅಪಾಯಿಂಟ್ ಆಯ್ತು.
ಅಪಾಯಿಂಟ್ಮೆಂಟ್ ಆಗ್ತಕ್ಕೆ ನಮಗೆ ಇಲ್ಲ, ಎರಡು ಸಾವಿರದ ಆರು ನಂತರ ಬಂದಿರಿ ನೀವು ಇಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲ, ಪೆನ್ಷನ್ ಇಲ್ಲ ಅಂತ ಹೇಳಿದ್ರು.
ಪೆನ್ಷನ್ ಇಲ್ಲ.
ಕೊನೆಗೆ ಎರಡು ಹದಿನೈದುವರೆಗೆ ಕೊಟ್ಕೊತ ಬಂದರು ಅವರು. ಒಂದು ಹದಿನಾಲ್ಕ ಹೇಳ್ಬಿಟ್ಟು ಇಲ್ಲ ಕೊಡಗಲ್ಲ ಅಂತ ಹೇಳ್ಬಿಟ್ರು. ಬಟ್ ಇಲ್ಲಿ ಏನಾಗುತ್ತೆ, ಇಪ್ಪತ್ತೈದು ಮೂವತ್ತು ವರ್ಷ ನಾವು ಪಂಚಾಯತಿಗೆ ಸರ್ವಿಸ್ ಮಾಡಿದ್ವಲ್ಲ, ಈ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆದಾಗ ನಮ್ಗೆ ಸರ್ವಿಸ್ ಸಿಗಲಿಲ್ಲ. ಒಬ್ಬೊಬ್ರು ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ, ಏಳು ವರ್ಷ ಸಿಕ್ಕು. ಇವ್ರು ಏನು ಮಾಡಿದ್ರು, ಎನ್ ಪಿ ಎಸ್ ತೊಗೊಳ್ರಿ ಅಂತಂದ್ರು. ಎನ್ ಪಿ ಎಸ್ ಎಷ್ಟು ಬರ್ತದೆ ನಾವು ಕಟ್ಟಿರೋ ಅಮೌಂಟ್ನಲ್ಲಿ? ಉದಾಹರಣೆಗೆ ಎನ್ ಪಿ ಎಸ್ಗೆ ಐನೂರು, ಏಳ್ನೂರು, ಎಂಟುನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ ಜೀವನ ಬರ್ತದೆ. ಇದು ಇಷ್ಟಾಗ ಜೀವನ ಬದುಕಕ್ಕಾಗುತ್ತಾ? ಏನಾದರೂ ಕೂಡ ಈ ನಿವೃತ್ತರು ಕೆಲವೊಬ್ರು ಏನು ಮಾಡಿದ್ರು, ಬೇಡಿಕೆಗಳು ನಾವು ಸರ್ಕಾರಕ್ಕೆ ಇದು ಮಾಡೀವಿ, ಮತ್ತು ಆಮೇಲೆ ಮೇಲಾಧಿಕಾರಿಗಳು ಕೂಡ ನಾವು ಪ್ರಯತ್ನ ಪಟ್ಟಿವಿ, ಆದರೂ ಕೂಡ ಯಾರು ಆಯ್ತಪ್ಪ ಮಾಡ್ತಂತ ಹೇಳ್ತಾರೆ. ಇದರ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗ್ಬಿಡುತ್ತೆ. ಯಾಕಂದರೆ ಇವತ್ತೊಂದು ಮಾತ್ರೆ ತಗೋಬೇಕಂದ್ರೂ ಕೂಡ ಒಂದು ಇಪ್ಪತ್ತು ರೂಪಾಯಿ ಬೇಕು. ಪರಿಸ್ಥಿತಿ ಹೆಂಗಂದರೆ, ಈ ಹೊರಗೆ ನಾವು ಹೋಗ್ಬೇಕಂದ್ರೂ ಕೂಡ ನಾಚಿಕೆ ಬರಕತ್ತಿಬಿಡುತ್ತೆ. ಯಾಕಂದ್ರೆ ನಿಮ್ಮಂತ ಕೇಳ್ರಿ ಸಾಹೇಬ್ರೆ ಪೆನ್ಷನ್ ಎಷ್ಟು ಅಂತಂದ್ರೆ ಹೇಳಕ ಕೇಳಿದ್ರೆ ನಮ್ಗೆ ಹೇಳಕ ಬರಲ್ಲ ನಮ್ಗೆ. ಈಗ ನಾನು ಇಪ್ಪತ್ತು ಮೂವತ್ತಾರು ವರ್ಷ ಕೆಲಸ ಮಾಡೀನಿ. ನಾನು ಮೂವತ್ತಾರು ವರ್ಷ ಕೆಲಸ ಮಾಡಿದರೆ ಬರೀ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಎನ್ ಪಿ ಎಸ್ ಎರಡು ಸಾವಿರ ಕೊಡ್ತಾರೆ. ಆಗುತ್ತೆ ಜೀವನ ಮಾಡೋದು? ನಿಮ್ದು ಎಷ್ಟು ರೀ?
ನಮ್ದು ಮೂರು ಸಾವಿರ ಮಾತ್ರ.
ಮೂರು ಸಾವಿರ. ಇವ್ರದ್ದು ಹದಿನೈದು ನೂರು, ಇವ್ರದ್ದು ಏನಿಲ್ಲ.
ಇಲ್ಲ, ನಮ್ದು ಏನೂ ಇಲ್ಲ. ಕೆಲವರು ಏನಾಗೈತ್ರಿ, ಎನ್ ಪಿ
ಹಾಂ
ತಡಿ, ಅವ್ರು ಮುಗಿಲಿ.
ಎಸ್ ಮುಗಿಸಿ ಸರ್, ನಾ
ಹಾಂ ಆಮೇಲೆ ಇಷ್ಟ ಇಂದು ಹದಿನೈದು ನೂರು ಬರ್ತದೆ. ಅದು ಜೀವನ ಸಾಗ್ಸೋದು ಹೆಂಗೆ? ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಏನಾಯ್ತು ಗೊತ್ತಾ, ಬಹುತೇಕ ಮಂದಿ ಇವತ್ತು ಬರ್ತೆ ನಾಳೆ ಬರ್ತೆ ಪೆನ್ಷನ್ ನಮ್ಗೆ ಆಗುತ್ತೆ ಅಂತೇಳಿ ಎಲ್ಲ ಸತ್ತೋಗ್ಬಿಟ್ರು ಭಾಳ ಮಂದಿ. ಬಟ್ ಇದು ಭಾಳ ಚಿಂತಾಜನಕ ಪರಿಸ್ಥಿತಿ ನಮ್ಮದು. ಯಾಕಂದರೆ ತಾರುಣ್ಯ ಇದ್ದಾಗ ಬದುಕಬಹುದು, ವಯಸ್ಸಿದ್ದಾಗ ಬದುಕಬಹುದು, ವಯಸ್ಸು ಕಳ್ಕೊಂಡು ಬದುಕೋದು ಭಾಳ ಕಷ್ಟ. ದಯವಿಟ್ಟು ಇದೇನ ಅಂದರೆ ನಮ್ಮೊಂದು ಕಳಕಳಿಯ ಮನವಿ ನಮ್ಮದು. ದಯವಿಟ್ಟು ನಾವು ಯಾರು ವಿರೋಧಿ ಅಲ್ಲ ಕೂಡ ಇದು ಮಾಡೋಕ್ಕಿಲ್ಲ. ಏನಪ್ಪ, ಸರ್ಕಾರ ಒಂದು ತಾಯಿ ಇದ್ದಂಗೆ ನಮ್ಮಂತರ ಮೇಲೆ ಹಿಂದಕ್ಕೇನಿತ್ತು, ಎರಡುನೂರ ಮೂವತ್ತೈದು ಅಡಿಯಲ್ಲಿ ಎರಡುನೂರ ಮೂವತ್ತೈದು ಅಡಿಯಲ್ಲಿ ಹಿಂದಿನ ಸರ್ವಿಸ್ ಕೌಂಟ್ ಮಾಡ್ಕೊಂಡು ಬಂಚಿ ಕಟ್ಟಿ ನಮಗೆ ಪೆನ್ಷನ್ ಕೊಡ್ತಿದ್ರು. ಆ ಎರಡು ಆ ಹಿಂದೆ ಹೆಂಗೆ ಕೊಡ್ತಾರೆ ಆ ಥರ ಕೊಟ್ಬಿಟ್ಟು ನಾವೆಲ್ಲರೂ
ಇನ್ನೂರ ಮೂವತ್ತೈದು ಆರ್ಟಿಕಲ್ ಇನ್ನೂರ ಮೂವತ್ತೈದು ಅಡಿ.
ಹ್ಞೂ ಆರ್ಟಿಕಲ್ ಎರಡು ಮೂವತ್ತೈದು ಇದಾಗ್ಬಿಟ್ಟು ಎಲ್ಲರಿಗೆ ಲಾಭ ಆಗ್ಬಿಟ್ಟು.
ಈಗ ನಿಮ್ಮಂಥವ್ರು ರಾಜ್ಯದಾದ್ಯಂತ ಇರ್ತೀರಿ, ನೀವು ಯಾಕೆ ಸಂಘಟನೆ ಆಗಿಲ್ಲ?
ಹಾಂ ಹೌದು, ಏನ್ರಿ ಆಗಿಲ್ಲ.
ಸಂಘಟನೆ ಯಾಕೆ ಆಗಿಲ್ಲ ನೀವು?
ಸಂಘಟನೆ ಮಾಡೀವಿ, ಸಂಘಟನೆ ಮಾಡೀವಿ, ಕೋರ್ಟು ಕೂಡ ಹೋಗ್ಯಾರ.
ಹ್ಞೂ
ಜಸ್ಟ್ ಈಗ ಕೂಡ ಕೋರ್ಟ್ ನಡೆಯಕತ್ತಿ.
ಹ್ಞೂ
ನಾವು ಆಶಾಭಾವನೆ ಇಟ್ಕೊಂಡಿವಿ, ಬಟ್ ಆಶಾಭಾವನೆ ಇಟ್ಕೊಂಡೆ ಒಂದು ಹತ್ತು ಹದಿನೈದು ನಿಮಿಷ ಸತ್ತೋಗ್ಬಿಟ್ಟು ನಮ್ಮಲ್ಲಿ ಅದು ಓಪನ್ ಹೇಳ್ತೀವಿ.
ಈಗ ನೋಡ್ರಿ, ಕೋ ಇರ್ಪಣ್ಣವ್ರೆ, ಕೋರ್ಟ್ ಕಚೇರಿ ಅಂದ್ರೆ ನಿಮ್ಮ ಮೊಮ್ಮಕ್ಕಳಿಗೆ
ಬಟ್ ಬರ್ತದೆ, ನಾಳೆ ಬರ್ತದೆ. ಹಾಂ ಹೇಳಿ.
ನಾವು ಈ ಸರ್ಕಾರ ಲೆವೆಲಲ್ಲಿ ಏನೋ ಒಂದು ಇನ್ಫ್ಲೂಯೆನ್ಸ್ ಇದ್ರೆ ಏನೋ ಕೆಲಸ ಆಗುತ್ತೆ ಅಂತ ನಮ್ಮದೊಂದು ಆಸೆ, ಆಶಾ ಭಾವನೆ ಇತ್ತು. ಅವ್ರನ್ನ ಹಿಡ್ಕೊಂಡ್ವಿ, ಯಾರನ್ನು ಹಿಡ್ಕೊಂಡು ಏನೂ ಕೆಲಸ ಆಗಲಿಲ್ಲ. ಅಲ್ಲಿಗೆ ನಮ್ಮ ನೌಕರಲ್ಲಿ ಅರವತ್ತು ವರ್ಷ ಆದಮೇಲೆ ಏನು ಏನು ಉಳಿದಿರ್ತೈತೆ ಹೇಳ್ರಿ?
ಏನು
ನಮ್ಮ ನಮ್ಮಲ್ಲಿ ಸ್ಫೂರ್ತಿ ಏನಿರ್ತೈತೆ?
ಅಲ್ರಿ, ಒಂದು ಗ್ರಾಮ
ಹಾಗಾಗಿ ಸ್ವಲ್ಪ ಇದಾಯಿತು. ಆಮೇಲೆ ಮತ್ತೆ ನಾವು ಮಾಡಿದ್ವಿ, ಇಲ್ಲ ಅಂತಲ್ಲ ರೀ, ಕಲಿತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಬರ್ತಾ ಇಲ್ಲ ನಮ್ಮಲ್ಲಿ.
ಇಲ್ರಿ.
ಹಂಗಲ್ರಿ ಸರ.
ಒಂದು ಹಾಂ
ಮನವಿ ಕೊಟ್ವಿ. ಆಮೇಲೆ
ಆಮೇಲೆ ನಮ್ಮ ಸಂಘದಲ್ಲಿದ್ದನು ಒಂದು ಮನವಿ ಕೊಟ್ಟಾರ್ರಿ.
ನಿಮ್ಮ ನೌಕರ ಸಂಘದಿಂದ ಹಾಂ
ಹಾಂ, ಅದು ಇನ್ನೂ ಏನು ಇಂಪ್ಲಿಮೆಂಟ್ ಆಗಿಲ್ಲ.
ಇಂಪ್ಲಿಮೆಂಟ್ ಆಗಿಲ್ಲ. ಹ್ಞೂ
ಹ್ಞೂ.
ನೀವು ಮತ್ತೆ ಸಂಘಟಿತರಾಗಿ ಬೃಹತ್ ಪ್ರಮಾಣದಾಗ ಹೋರಾಟ ಮಾಡಿದರೆ ನಿಮ್ಗೆ ಇದಾಗುತ್ತೆ. ಮೊನ್ನೆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರೂ ಸ್ಯಾಲ್ರಿ ಡೆವಲಪ್ ಮಾಡ್ಕೊಂಡ್ರು ಮತ್ತೆ.
ಸರ ಹೆಂಗಾಗಿದೆ ಗೊತ್ತಲ್ಲ, ಈಗ ಸಾಬ್ರೆ ಕರೆಕ್ಟ್ ಹೋಗ್ಬಿಟ್ಟು ಈ ನಮ್ಮ ಸಂಘಟನೆ ಮಾಡೋಕೆ ಹೊಟ್ಟೆ ಕಿಚ್ಚು ತೆಗ್ದಂಗೆ ಆಗ್ಬಿಡುತ್ತೆ. ಯಾಕಂತ ಕೇಳಿ ಇಲ್ಲಿ ದುಡ್ಡು ಖರ್ಚು ಇಟ್ಕೊಂಡು ಹೋಗ್ಬೇಕಾಗಿ ಅದು ಹೆಂಗೆ ಈ ಫೈನಾನ್ಷಿಯಲ್ ಭಾಳ ವೀಕ್ ಆಗ್ಬಿಟ್ಟು ನಾವು ಇದು ನೀವು ಹೆಂಗಂತಂದರೆ
ಹ್ಞೂ
ಈಗ ಎಂಥ ಇದಂದ್ರೆ ಬೆಂಗಳೂರಿಗೆ, ಬೆಂಗಳೂರು ಲೆವೆಲ್ ಹೋಗ್ಬೇಕಾದ್ರೂ ಯಾ ಮೂರು ಸಾವಿರ ನಾಲ್ಕು ಸಾವಿರ ಬೇಕು.
ವಯಸ್ಸು ನಿಮ್ಮಂತರ ಹೋಗ್ತಾರೆ, ನಮ್ಮಂತರ ಏನು ಹೋಗ್ಬೇಕು?
ಅಲ್ಲ, ನೀವು ಬೆಂಗಳೂರಿಗೆ ಹೋಗ್ಬೇಕಂತೇನಿಲ್ಲ, ಇಡೀ ರಾಜ್ಯಾದ್ಯಂತ ಈಗಂತೂ ಫೋನ್ ಥ್ರೂ ಎಲ್ಲ ಕಾ ಇದು ಇರ್ತದೆ.
ನೈಂಟಿ ಟೂ ಇವ್ರದ್ದು ಯಾರು ವೀರಪ್ಪ ಮೊಯ್ಲಿ ಸಿ ಎಂ ಗ್ರಾ ಮಂಡಲ ಪಂಚಾಯತಿ ಇತ್ತು ಅವಾಗ. ಏ ಮಂಡಲ ಪಂಚಾಯತಿ ನೌಕರ ಖಾಲಿ ಅಂತ ಹೇಳ್ಬಿಟ್ಟು ಯಾವಾಗ ತೊಂಬತ್ತೆರಡರಲ್ಲಿ ಹೇಳಿದ್ರು.
ಇಲ್ಲ, ಅದು ತೊಂಬತ್ತೆರಡರಲ್ಲಿ ಏನಾಯ್ತು
ತರ್ಟಿ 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 ಸರ್ ತೊಂಬತ್ತೆರಡರಲ್ಲಿ ಹೇಳ್ಬಿಟ್ರು. ನಾವು ಎಲ್ಲಿವರೆಗೆ ಕಾಯ್ದು ಗೊತ್ತಾ? ನಾವು ತೊಂಬತ್ತೆರಡರವರೆಗೆ ಕಾದ್ರು ಕೂಡ ಅದು ಆ ಇಪ್ಪತ್ತು ವರ್ಷದ ಮೇಲೆ ನಮಗೆ ನೌಕರಿ ಕಾಯಂ ಆಗುತ್ತೆ. ಆಶ್ವಾಸನೆ ಕೊಟ್ಬಿಡ್ತಾರೆ ಸಡನ್, ನಾವು ಬಂದ್ಬಿಡ್ತೀವಿ, ನಿಮ್ಗೆ ಏಜ್ ಹೋಗ್ಬಿಡ್ತಾವೆ ನಮ್ಗೆ ಅಷ್ಟೇ, ವಯಸ್ಸು ಹಾಕೊಂಡ್ಬಿಡ್ತೀವಿ.
ಈಗ ಬಿಲ್ ಕಲೆಕ್ಟರ್ ಸೇವೆ ಏನು ಸಲ್ಲಿಸಿವ್ರಿ,
ಪುನಃ.
ಹಾಂ, ಅದು ಕೌಂಟ್ ಮಾಡಬೇಕು.
ಅದನ್ನು ಪರಿಗಣನೆ ಪರಿಗಣನೆ ಮಾಡಿ ನಮಗೆ ನಿವೃತ್ತಿ ಬರಂತ ಮಾಡಿದ್ರೆ ಅನುಕೂಲ ಆಗುತ್ತೆ ನಮ್ಗೆ.
ಸರ್, ಈಗ ನಿಮ್ಮದು ಸಂಘ ಈಗ ರಚನೆ ಆಗಿದೆಯಲ್ಲ ಸರ್?
ಮಾಡಿದ್ರು, ಮೂವರು ಮಾಡಿದ್ರು. ಒಂದು ಮೊಹಮ್ಮದ್ ಹುಸೇನ್, ನಂದೊಂದು, ಒಂದು ಶ್ರೀನಿವಾಸ ಪತ್ತಾರ್ ಒಂದು. ಈ ಮೂವರು ಆರ್ಡರ್ ಮಾಡಿದೆ. ಮೂವರು ಆರ್ಡರ್ ಮಾಡಿ ಏನು ಗೊತ್ತಾ, ನನಗಿಂತ ಕೆಳಗಿರ್ತಕ್ಕಂಥ ಮೊಹಮ್ಮದ್ ಹುಸೇನಿಗೆ ಮೂರೇ ತಿಂಗಳು ನೌಕರಿ ಮಾಡಿದ ಆತ.
ಕೇಳ ಸರ್, ಎಷ್ಟು
ಉದಾಹರಣೆ ಮೂರು ತಿಂಗಳು ನೌಕರಿ ಮಾಡಿ ಆತ ಪೆನ್ಷನ್ಗೆ ಎಲಿಜಿಬಿಲಿಟಿ ಆದ. ಅದಕ್ಕೆ ಸೀನಿಯರ್ ಜಾಸ್ತಿ ನಮಗಿಲ್ಲ ಪೆನ್ಷನ್, ಒಂದೇ ಆಧುನಿಕರಿಗೆ. ಯಾಕೆ ಹಿಂಗೆ ಇದು?
ಪೆನ್ಷನ್ನಿಂದ ವಂಚಿತರಾಗಿರಿ ಎಲ್ಲರೂ.
ಎಲ್ಲರೂ ವಂಚಿತ ಆಗ್ಬಿಟ್ಟು ಸರ್. ಪರಿಸ್ಥಿತಿ ಹೇಳಬಾರ್ದು, ಎಲ್ಲರೂ ಗೋಡಕ್ಕೆ ಬಿಟ್ಟು ನಾವು. ನಮ್ಮಲ್ಲೇ ಕೆಲವೊಬ್ರಿಗೆ ಕೊಡ್ತಾರೆ, ಕೆಲವೊಬ್ರಿಗೆ ಕೊಡಲ್ಲ. ಯಾಕೆ ಹಿಂಗೆ?
ಅಂದರೆ ಈಗ.